ದುಡಿತಾ ಇರ್ತಕ್ಕಂತಹ ಸ್ವಾಮೀಜಿಯವರಿಗೆ ಅತ್ಯಂತ ಪ್ರೀತಿಪೂರ್ವಕ ನಮನಗಳನ್ನ ಸಲ್ಲಿಸ್ತಾ, ಆ ಜೊತೆ ಜೊತೆಗೂಡಿ ಬಂದಿರತಕ್ಕಂತಹ ಎಲ್ಲ ನಾಯಕರುಗಳಿಗೂ ಕೂಡ ಅತ್ಯಂತ ಪ್ರೀತಿಯ ಸಮುದಾಯದ ವತಿಯಿಂದ ಅತ್ಯಂತ ಪ್ರೀತಿಯ ಧನ್ಯವಾದಗಳು.
ಬಿಡಿ, ಕೈ ಬಿಡಿ ಅಮ್ಮ, ಕೈ ಬಿಡಿ, ನಿಂತ್ಕೊಳ್ಳಿ ಸ್ವಲ್ಪ.
ನಿಮ್ಮೆಲ್ಲರ ಶುಭ ಹಾರೈಕೆ, ಪ್ರೀತಿ, ವಿಶ್ವಾಸ ಸದಾ ಮಡಿವಾಳ ಸಮುದಾಯದ ಮೇಲೆ ಇರ್ಲಿ ಅಂತಕ್ಕಂಥದ್ದೇ ನಮ್ಮ ಆಶಯ. ಸೋಮಶೇಖರ್ ಸರ್,
ಇಟ್ಕೊಳ್ಳಿ ಸೋಮಣ್ಣ, ಹಂಗೇನೆ ಬಿಡೋಣ, ಕೈ ಬಿಡೋಣ ಸೋಮಣ್ಣ, ಕೈ ಕೊಡಿ.
ದೀಪ ಬೆಳಗಿಸೋದು ಶುಭ ಸಂಕೇತ. ಎಲ್ಲರ ಬಾಳಿನಲ್ಲೂ ಕೂಡ ಇದೇ ತರದ ಜ್ಯೋತಿ ಬೆಳಗ್ಲಿ ಅಂತ ಹೇಳಿ ಹಾರೈಸೋಣ. ಅಂತಹ ಮಡಿವಾಳ ಮಾಚಿದೇವರ ಒಂದು ಕಾರ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅರಸುತನ ಮೇಲಲ್ಲ, ಅಗಸತನ ಕೀಳಲ್ಲ ಅಂತಕ್ಕಂಥದ್ದನ್ನ ನಿರೂಪಿಸಿದವರು ನಮ್ಮ ಕುಲಗುರುಗಳಾದಂತಹ ಮಡಿವಾಳ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಕೆಪಿಎಸ್ಸಿ ಸದಸ್ಯರಾಗಿರ್ತಕ್ಕಂತಹ ನಮ್ಮದೇ ಸಮುದಾಯದ ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರಾಗಿರ್ತಕ್ಕಂತಹ ಡಾಕ್ಟರ್ ರವಿಕುಮಾರ್ ಅವರು ಕಾರ್ಯಕ್ರಮ.
ಸರ್ವಾಂಗೀಣ ಪ್ರಗತಿಯ ಉದ್ದೇಶದಿಂದ ಒಂದು ತಳಮಟ್ಟದ ಸಂಘಟನೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮನ ಹಾಕೊಂಡು ಹೊರಟಿರುವಂಥದ್ದು. ಇದರ ಶೀರ್ಷಿಕೆ ಏನು ಅಂತಂದ್ರೆ ಮನ ಮನೆಗೆ ಮಾಚಿದೇವ ಅಂತ ಹೇಳಿ. ಬಹುಶಃ ಮನಸ್ಸಿಗೆ ಮತ್ತು ಮನೆಗೆ ಎಲ್ಲ ನಿಟ್ಟಿನಲ್ಲೂ ಕೂಡ ಗುರುಗಳ ಸಂದೇಶ ಮತ್ತು ಗುರುಗಳ ತತ್ವ ಜೀವನದಾರ ಏನು ಅಂಶಗಳೇನಿದಾವಲ್ಲ, ಆ ಎಲ್ಲ ಸಂದೇಶಗಳು ಮನುಷ್ಯರಿಗೆ, ಮಾನವರಿಗೆ ಮುಟ್ಟಬೇಕು ಅನ್ನುವಂತಹ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ಮತ್ತು ತಳಮಟ್ಟದ ಸಂಘಟನೆ ಆಗಬೇಕಾದಂತ ಅನಿವಾರ್ಯತೆ ಇವತ್ತು ಇರೋದ್ರಿಂದ ಇವತ್ತು ಈ ಕಾರ್ಯಕ್ರಮ ಹಾಕೊಂಡು ಜಿಲ್ಲಾವಾರು ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಗೆ ಇವತ್ತು ಹೋಗ್ತಾ ಇರುವಂತದ್ದು. ಬಹುಶಃ ಈ ಕಾರ್ಯಕ್ರಮದ ಒಂದು ಪ್ರತಿಕ್ರಿಯೆಯನ್ನ ನೋಡಿಕೊಂಡಾಗ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮದ ಪ್ರತಿಕ್ರಿಯೆ ಇವತ್ತು ಕೊಡ್ತಾ ಇದೆ. ಬಹುಶಃ ಎಲ್ಲ ಸಮಾಜ ಬಾಂಧವರು ಒಂದ್ ರೀತಿಯ ಹಬ್ಬದ ರೀತಿಯಲ್ಲಿ, ಒಂದ್ ರೀತಿಯ ಎಲ್ಲ ಇವತ್ತು ಶ್ರಾವಣ ಮಾಸದ ನಿಮಿತ್ತ ಗುರುಗಳು ಬರ್ತಾ ಇದ್ದಾರೆ ಎಲ್ಲ ಜಿಲ್ಲೆಗಳಿಗೆ ಅಂತ ಹೇಳಿ ಒಂದ್ ರೀತಿಯ ಹರ್ಷದ ರೂಪದಲ್ಲಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂತದ್ದು ಬಹುಶಃ ನನಗಂತೂ ತುಂಬಾ ಸಂತೋಷ ತಂದಿದೆ. ಖಂಡಿತ ಎಲ್ಲ ಸಮುದಾಯಗಳ ಮುಖ್ಯ ವಾಹಿನಿಯ ಜೊತೆ ನಮ್ಮ ಸಮುದಾಯನೂ ಕೂಡ ಮುಖ್ಯ ವಾಹಿನಿಯಲ್ಲಿ ಬರಬೇಕು ಮತ್ತು ನಮ್ಮೆಲ್ಲ ಬೇಡಿಕೆಗಳು ಈಡೇರಬೇಕು ಅನ್ನೋದೇ ನಮ್ಮ ಸಂಕಲ್ಪ ಆಗಿದೆ ಅಂತಕ್ಕಂಥ. ಈಗ ಅನೇಕ ಸುಮಾರು ನಲವತ್ತು ವರ್ಷಗಳಿಂದನೂ ಕೂಡ ರಾಜ್ಯದಲ್ಲಿ ಅನೇಕ ಬೇಡಿಕೆಗಳಿದ್ದಾವೆ, ಜಿಲ್ಲಾವಾರು ತುಂಬಾ ಬೇಡಿಕೆಗಳಿದ್ದಾವೆ. ನಲವತ್ತು ವರ್ಷಗಳಿಂದನೂ ಕೂಡ ನಾವು ಜನಪ್ರತಿನಿಧಿಗಳು ಕೇಳ್ಕೊಂತಾನೆ ಬಂದಿದ್ವಿ. ಬಹಳ ಮುಖ್ಯವಾಗಿ ಮಡಿವಾಳರನ್ನ ಪರಿಶಿಷ್ಟ ಜಾತಿ ಸೇರಿಸಬೇಕು ಅನ್ನುವಂಥದ್ದೇ ಇಡೀ ರಾಜ್ಯ ಮಟ್ಟದ ಬೇಡಿಕೆ ಆಗಿರುವಂಥದ್ದು. ಅದರ ಜೊತೆಯಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ವೇದಿಕೆಗಳನ್ನು, ಜಿಲ್ಲಾ ಮಟ್ಟದ ಕೇಂದ್ರಗಳಲ್ಲೂ ಕೂಡ ಅನೇಕ ಸಮಸ್ಯೆಗಳಿದ್ದಾವೆ. ಅದನ್ನು ಬಗೆಹರಿಸುವಂತ ಆ ಕ್ಷೇತ್ರದ ಮತ್ತು ಆ ಜಿಲ್ಲೆಯ ಸಂಸದರ ಕಡೆಯಿಂದ, ಸಚಿವರ ಕಡೆಯಿಂದ ಒಂದಿಷ್ಟು ಸಮಸ್ಯೆಗಳನ್ನು ಬಗೆಹರಿಸುವಂತ ಕೆಲಸ ಖಂಡಿತವಾಗಿ ನಡೆದೇ ನಡೆದಿದೆ ಅಂತ. ಅದು ಒಂದು ರೀತಿಯ ಶೋಚನೀಯ ಪರಿಸ್ಥಿತಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ತಂತ್ರಜ್ಞಾನ, ಆಮೇಲೆ ಇಷ್ಟೊಂದು ವೇಗವಾಗಿ ಬೆಳೀತಿರುವಂತಹ ಸಮುದಾಯ, ಪ್ರಪಂಚ, ಇದರ ಜೊತೆಯಲ್ಲಿ ಇವತ್ತು ಕೂಡ ತಾರತಮ್ಯಗಳಿದ್ದಾವೆ ಅಂತಂದ್ರೆ ಒಂದು ರೀತಿಯ ಶೋಚನೀಯ ಪರಿಸ್ಥಿತಿನೇ ಅನ್ನುವಂಥದ್ದು. ಬಹುಶಃ ಇಂಥ ಸಮುದಾಯಗಳಲ್ಲಿ ಹುಟ್ಟಿರೋದೇ ದುರ್ದೈವ ಅನ್ನುವಂಥ ಒಂದು ಮನಸ್ಥಿತಿ ಬರುವಂಥದ್ದು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಆ ಎಲ್ಲ ಶೋಚನೀಯ ಪರಿಸ್ಥಿತಿಗಳು ಮತ್ತು ಇಂಥ ಸ್ಥಿತಿಗಳನ್ನ ನಾವು ದೂರ ಮಾಡ್ಕೊಳ್ಳೋದೇ ಅಭಿವೃದ್ಧಿಯ ಅಭಿವೃದ್ಧಿ ಕಡೆಗೆ ಮತ್ತು ಸಂಘಟನೆ ಕಡೆಗೆ ಇವತ್ತು ಹೋಗ್ಬೇಕಾಗಿದೆ ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರುವಂಥ ಉದ್ದೇಶ ಅನ್ನುವಂಥದ್ದು. ಒಟ್ಟಾರೆ ಇವೆಲ್ಲ ಬೆಳವಣಿಗೆಗೆ ಮೂಲ ಮಂತ್ರ ಏನು ಅಂತಂದ್ರೆ ಅದು ಸಂಘಟನೆ ಅಂತ. ಸಂಘಟನೆ ಮತ್ತು ಶಿಕ್ಷಣ ಇದು ಬಹಳ ಸಮುದಾಯಕ್ಕೆ ಶಕ್ತಿಯನ್ನು ಕೊಡುವಂತ ಸಂದರ್ಭ. ಆ ಕಾರಣ ಎಲ್ಲ ಶೋಷಣೆಗಳು ಇವತ್ತು ಮುಕ್ತ ಆಗಬೇಕು ಅಂತಂದ್ರೆ, ಎಲ್ಲ ದಬ್ಬಾಳಿಕೆಗಳು ಇವತ್ತು ಮುಕ್ತ ಮುಕ್ತ ಆಗಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ನಮಗೆ ಶಿಕ್ಷಣ ಬೇಕು ಅಂತ. ಹಾಗಾಗಿ ಮುಂದಿನ ಪೀಳಿಗೆಗೆ ಶಿಕ್ಷಣವನ್ನ ಕೊಡಿಸೋದ್ರಲ್ಲಿ ನಮ್ಮೆಲ್ಲರ ಬಹುಪಾಲು ಇವತ್ತು ಇರುವಂತದ್ದು. ಆ ಗುರಿಯತ್ತ ನಾವೆಲ್ಲ ಸಾಗಬೇಕು ಅನ್ನುವಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅನ್ನುವಂಥದ್ದು. ಬಂಧುಗಳೇ, ಏನು ಇವತ್ತಿನ ದಿನಮಾನದಲ್ಲಿ ಅನೇಕ ಸಮುದಾಯಗಳು, ಮುಂದುವರೆದಂಥ ಸಮುದಾಯಗಳು ಅಥವಾ ವೇಗವಾಗಿ ಇವತ್ತು ಹೋಗ್ತಾ ಇದ್ದಾವೆ, ಅವುಗಳನ್ನು ಗುರಿಗಳು ಮುಟ್ತಾ ಇದ್ದಾವೆ. ಬಹುಶಃ ನಮ್ಮ ಸಮುದಾಯದ ಬಾಂಧವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಅವ್ರ ಜೊತೆಯಲ್ಲಿ ಹೋಗುವಂತ ಪ್ರಯತ್ನ ನಾವು ಮಾಡಲೇಬೇಕು. ಯಾಕಂದ್ರೆ ಹಿಂದೆ ಉಳ್ಕೊಂಡ್ರೆ ಹಿಂದೆ ಉಳಿಯುವಂತ ಸಂದರ್ಭ ಇದ್ದೇ ಇರುತ್ತೆ. ಆ ಕಾರಣ ಹಿಂದೆ ಉಳಿದೆ ಅವರ ಜೊತೆಗೆ ಹೋಗ್ಬೇಕಾದಂತ ಅನಿವಾರ್ಯತೆ, ಅವಶ್ಯಕತೆ ಇವತ್ತಿರೋದ್ರಿಂದ ಸಂಘಟನೆ ಆಗಿ, ಜಾಗೃತರಾಗಿ ಮತ್ತು ಶಿಕ್ಷಣವಂತರಾಗಿ ನಮ್ಮೆಲ್ಲ ಸೌಕರ್ಯಗಳನ್ನ ಪಡ್ಕೊ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವೆಲ್ಲ ಅವರ ಜೊತೆಗೆ ಹೋಗೋಣ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ ಅಂತ.
ಮಾಡುವಂತ ತಾಳ್ಮೆ ಆಗಲಿ, ವ್ಯವಧಾನವಾಗಲಿ, ಮತ್ತೆ ಆ ರೀತಿಯ ಒಂದು ಮಾನವೀಯ ಅನುಕಂಪೆ ಆಗಲಿ ಈ ಸಮಾಜಕ್ಕೆ ಇಲ್ಲ, ಇರಲಿಲ್ಲ. ಇದನ್ನ ಮನಗಂಡಂತ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಹುಟ್ಟಾಕಿದ್ರು. ಬಸವಣ್ಣ ವೈದಿಕರು, ಬ್ರಾಹ್ಮಣರು ಎಲ್ಲವನ್ನೂ ತಿರಸ್ಕರಿಸಿ, ಅವರ ಜನಿವಾರವನ್ನ ತಿರಸ್ಕರಿಸಿ, ಅವರ ವೈದಿಕ ಎಲ್ಲ ಪದ್ಧತಿಯನ್ನ, ಎಲ್ಲ ಪೂಜೆ ಪುನಸ್ಕಾರಗಳನ್ನ ತಿರಸ್ಕರಿಸಿ ಕಾಯಕ ಸಮಾಜಗಳನ್ನೇ ಒಟ್ಟು ಮಾಡ್ತಾ ಒಂದು ಕಾಯಕ ಸಮಾಜದ ಒಂದು ಹೊಸ ಆವಿಷ್ಕಾರವನ್ನೇ ಹುಟ್ಟಾಕಿದ್ರು.
ಕಾಯಕ ಜೀವಿಗಳನ್ನೇ ಸಂಘಟನೆ ಮಾಡಿ ಒಂದು ಕಾಯಕಕ್ಕೆ ಮಹತ್ವವನ್ನು ಕೊಡ್ತಾ, ಯಾವ ಕಾಯಕವೂ ಕೀಳಲ್ಲ, ಯಾವ ಕಾಯಕವೂ ಮೇಲಲ್ಲ ಅನ್ನೋ ಒಂದು ಮಹತ್ತರವಾದ ಆಶೆಯನ್ನು ಒಟ್ಟಿಗೆ, ಮಾನವೀಯ ಮೌಲ್ಯಗಳೊಟ್ಟಿಗೆ ಒಂದು ಮಹತ್ ಕೊಡುಗೆಯನ್ನ ಕೊಟ್ಟರು. ಆದ್ರೆ ಅಂತಹ ಬಸವಣ್ಣನನ್ನ ವೈದಿಕನಾಗಿ ಹುಟ್ಟಿದ ಕಾರಣಕ್ಕಾಗಿ ಇದೇ ವೈದಿಕ ಸಮಾಜ ಮುಂದುವರಿಲಿಕ್ಕೆ ಬಿಡ್ಲಿಲ್ಲ. ಬಹಳ ಬೇಗ ಬಹಳ ಬೇಗ ಅದು ಬಸವಣ್ಣವರು ಆತರ ಮಾಡಿದ್ರು ಅಥವಾ ಸಮಾಜದ ಕ್ರೌರ್ಯನೇ ಆಗಿತ್ತೋ ನಾವು ಇವತ್ತು ಊಹಿಸಕ್ಕಾಗಲ್ಲ. ಸಮಾಜದ ಕ್ರೌರ್ಯವೂ ಇತ್ತು, ಬಸವಣ್ಣವರ ತುಡಿತವೂ ಇತ್ತು. ಈ ಕಾರಣಕ್ಕಾಗಿ ಬಸವಣ್ಣವರ ಚಳವಳಿ ಮೊಟಕಾಯ್ತು. ಮೊಟಕಾದ್ರೂ ಅದು ಸಿಂಪ್ಟಮ್ಸ್ ಉಳ್ಕೊಂಡು ಬಂದಿದೆ, ಅದರ ಪಳೆಯುಳಿಕೆ ಉಳ್ಕೊಂಡು ಬಂದಿದೆ. ಅದಕ್ಕೆ ಪುರಕೋದೆ ಮಡಿವಾಳ ಮಾಚಿದೇವರ ಮಠ ಇವತ್ತು ಅಸ್ತಿತ್ವಕ್ಕೆ ಬಂದು ಇಂಥ ಈ ಹನ್ನೆರಡನೇ ಹನ್ನೆರಡು ಶತಮಾನಗಳ ಕಳೆದ ನಂತರ ಎಂಟುನೂರು ಐವತ್ತು ವರ್ಷಗಳ ಕಳೆದ ನಂತರದಲ್ಲಿ ನಮ್ಮನ್ನೆಲ್ಲರನ್ನೂ ಸಂಘಟಿಸಿರುವಂತದ್ದು, ಆ ಕುರಿತು ಮಾತಾಡ್ತಿರ್ತಕ್ಕಂಥದ್ದು ನಿಜವಾಗಿಯೂ ಒಂದು ಸಣ್ಣ ಬೆಳಕು ಅಂತ ಹೇಳುತ್ತೆ. ಈ ಕಾರಣಕ್ಕಾಗಿ ಈ ಬೆಳಕನ್ನ ನಿಜವಾಗಿ ನಮ್ಮ ಬದುಕಿನ ಬೆಳಕಾಗಿ ಮಾಡ್ಕೋಬೇಕಾಗತ್ತೆ ಸಮಾಜ. ಇದನ್ನ ಬದುಕಿನ ಬೆಳಕಾಗಿ ಮಾಡ್ಕೋಬೇಕಾಗತ್ತೆ. ಏನು ಕಾಯಕ ಸಮಾಜಗಳನ್ನೆಲ್ಲ ಒಟ್ಟು ಮಾಡಿದಂತ ಬಸವಣ್ಣ ಏನ್ ಸಾಮಾನ್ಯವಾದಂತ ಒಂದು ಇದನ್ನ ಮಾಡಲಿಲ್ಲ. ದೊಡ್ಡ ಒಂದು ರೀತಿಯ ಈ ವೈದಿಕ ಶಾಹಿಯ ವಿರುದ್ಧ, ಜಾತಿ ಮತ್ತೆ ಧರ್ಮದ ಈ ಆವುಟದ ವಿರುದ್ಧ, ಮನುಷ್ಯ ಮನುಷ್ಯರ ನಡುವಿನ ತಾರತಮ್ಯದ ವಿರುದ್ಧ ದೊಡ್ಡ ಸಮರವನ್ನ, ಸಾತ್ವಿಕ ಸಮರವನ್ನು ಸಾರಿದ್ರು. ಅದಕ್ಕೆ ಮಡಿವಾಳ ಮಾಚಿದೇವರ ಕೊಡುಗೆ ಇದೆಯಲ್ಲ, ಅವರ ಸ್ಥೈರ್ಯ ಇದೆಯಲ್ಲ, ಅವರ ಧೈರ್ಯ ಇದೆಯಲ್ಲ, ನೋಡಿ ಅವರ ಭಾವಚಿತ್ರವನ್ನ ಅವರಿಗೆ ಕತ್ತಿಯನ್ನ ಕೊಡೋದ್ರ ಮುಖಾಂತರ ತೋರಿಸ್ತಾರೆ. ಅದು ಶೌರ್ಯದ ಪರಾಕ್ರಮದ ಒಂದು ಒಂದು ಮಹತ್ತರ ಇದದು. ಇಂಥ ಅಂತ ನೀವು ಇವತ್ತು ಮಾಚಿದೇವರನ್ನ ಆದೇಶವಾಗಿ ತಗೊಂಡಿರ್ತಕ್ಕಂಥವ್ರು ಪುನಃ ನಮ್ಮನ್ನೆಲ್ಲರೂ ನಾವು ಸಂವೇಶಗೊಳಪಡಿಸ್ಕೋಬೇಕಾಗುತ್ತೆ. ನಿಮ್ಮ ಹಾಗೆ ಕಾಯಕ ಕಾಯಕವನ್ನೇ ನಂಬಿ ಬದುಕಿರ್ತಕ್ಕಂಥ ಎಲ್ಲ ಸಮಾಜಗಳು ಒಟ್ಟಾಗಬೇಕಾಗತ್ತೆ. ಅದು ಬಸವಣ್ಣನ ಆಶಯವಾಗಿತ್ತು, ಅದು ಬಸವಣ್ಣನ ಆಶಯವಾಗಿತ್ತು. ಬಸವಣ್ಣನ ಯಾವತ್ತು ಬುದ್ಧ, ಬುದ್ಧನ ಆ ಬೆಳಕಿನಿಂದಾಗಿ ಬಸವಣ್ಣ ಅವರು ಬೆಳಕನ್ನು ಕಂಡ್ರು. ಆ ಬುದ್ಧ ನಮ್ಮೆಲ್ಲರಿಗೂ ಜಗತ್ತಿನ ಗುರುವಾಗಿ ಬುದ್ಧ ಪರಿವರ್ತನೆಗೊಂಡಿದ್ದಾರೆ. ನಮ್ಮ ಭಾರತ ಸಂವಿಧಾನ, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಆ ಬುದ್ಧನ ಚಿಂತನೆ ಹಿನ್ನೆಲೆಯಲ್ಲಿ ನಮ್ಮೆಲ್ಲರಿಗೂ ಬೆಳಕನ್ನು ತರುವಂತ ನಿಟ್ಟಿನಲ್ಲಿ ಅದು ಕೆಲಸ ಮಾಡ್ತಾ ಇದೆ. ಅದು ವೈದಿಕರಿಗೆ ಆವತ್ತು ಗೊತ್ತಾಗ್ಲಿಲ್ಲ, ಸಂವಿಧಾನ ರಚನೆ ಆದಾಗ ಗೊತ್ತಾಗ್ಲಿಲ್ಲ, ಈಗ ಅದ್ರ ಮಹತ್ವ ಗೊತ್ತಾಗ್ತಾ ಇದೆ. ಬುದ್ಧನ ಮಧ್ಯಮ ಮಾರ್ಗವೇ ಭಾರತದ ಸಂವಿಧಾನ, ಬುದ್ಧನ ಮಧ್ಯಮ ಮಾರ್ಗವೇ ಭಾರತದ ಸಂವಿಧಾನ. ಆ ಸಂವಿಧಾನ ನಿಜವಾಗಿ ಅನುಷ್ಠಾನಕ್ಕೆ ಬಂದ್ರೆ ನಮ್ಮೆಲ್ಲರ ಬದುಕು ಹಸನಾಗುತ್ತೆ, ನಮ್ಮ ಮಕ್ಕಳಿಗೆ ವಿದ್ಯೆ ಸಿಗುತ್ತೆ, ನಮ್ಗೆ ಸರಿಯಾದಂತ ಬದುಕು ಸಿಗುತ್ತೆ.
ಶರಣರನ್ನ, ಶರಣ ಸಾಹಿತ್ಯವನ್ನ ಅನುಸರಿಸಿ ಮತ್ತು ಅದೇ ಈ ದಿನ ಏನು ಸಂವಿಧಾನ ಆಗಿದೆ, ಆ ಸಂವಿಧಾನಕ್ಕೆ ಆಶಯವಾಗಿ ತಮ್ಮ ಧರ್ಮವನ್ನ ಆಚರಿಸಿಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ನಮ್ಮೆಲ್ಲರ ನೆಚ್ಚಿನ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯರು ಹಾಗೂ ಸ್ನೇಹಿತರಾದ ಶ್ರೀಯುತ ಎಂ ಕೆ ಸೋಮಶೇಖರ್ ಅವರೇ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತಕ್ಕಂಥ ನನ್ನ ಎಲ್ಲ ನೆಚ್ಚಿನ ಆತ್ಮೀಯರು ಮತ್ತು ಈ ಸಭೆಗೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ, ಈಗಾಗಲೇ ಇದೊಂದು ವಿನೂತನವಾದ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಸೋಮಶೇಖರ್ ಅವ್ರಿಗೆ ಗೊತ್ತು, ಮಡಿವಾಳರುಗಳಲ್ಲಿ ಈ ಸಭೆ ಸಮಾರಂಭಗಳು ಮಾಡದೆ ಕಡಿಮೆ, ಬಹಳ ಅಪರೂಪವಾಗಿ ನಾವು ಮಾಡ್ತಾ ಇದ್ದೀವಿ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಮಾವೇಶಗಳನ್ನ ಮಾಡಿದ್ದು ಬಿಟ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಯಾವಾಗೂ ಹೇಳ್ತಾ ಇರ್ತೇನೆ, ಮಡಿವಾಳರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಒಂದು ಪರೋಕ್ಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕಾರಣರಾಗ್ತಾರೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂದ್ರೆ ಮೊಟ್ಟ ಮೊದಲನೆಯ ಬಾರಿಗೆ ಸರ್ಕಾರದ ವತಿಯಿಂದ ಮಾಚಿದೇವ ಮಡಿವಾಳರ ಮಡಿವಾಳ ಮಾಚಿದೇವರ ಜಯಂತಿಯನ್ನ ಆಚರಿಸಲಿಕ್ಕೆ ಸರ್ಕಾರದ ವತಿಯಿಂದ ಆಯೋಜನೆಯನ್ನ ಮಾಡಿದೆ. ಮೊದಲ ಬಾರಿ ಯಾರಾದರೂ ಸರ್ಕಾರದ ವತಿಯಿಂದ ಯಾರ್ದಾದ್ರೂ ನಮ್ಮ ಕುಲಗುರುಗಳ ಒಂದು ಜಯಂತಿಯನ್ನ ಆಚರಿಸ್ತಕ್ಕಂಥದ್ದು ಮೊದಲನೇದಾಗಿ ಅವರು ಒಂದು ಮೇಲ್ಪಂಕ್ತಿಯನ್ನ ಹಾಕಿದ್ರು. ನಾವೀಗ ಆ ಒಂದು ನೆವದಲ್ಲಿ ಫೆಬ್ರವರಿ ಒಂದನೇ ತಾರೀಕು ಅವರೇ ಘೋಷಣೆ ಮಾಡಿರೋ ಹಾಗೆ ಆ ದಿನವನ್ನ ನಾವು ಆಚರಿಸ್ತಾ ಇದ್ದೀವಿ. ಅದರ ತದನಂತರ ಕೂಡ ನಾವೆಲ್ಲೋ ಒಂದ್ ಕಡೆ ನಾವು ನಾವು ಸೇರ್ಕೊಳ್ಳಿಕ್ಕೆ, ನಮ್ಮ ನಮ್ಮಲ್ಲಿ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ನಾವು ಮಡಿವಾಳ ಜಯಂತಿಯನ್ನ ಆ ಹೆಸರಿನಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಇದು ಒಂದು ಜಾಗೃತಿ ಸಮಾವೇಶ ಅಂತ ನಾನು ಭಾವಿಸ್ತೇನೆ. ನೂರು ಜನ ಇರ್ಬೋದು, ಐನೂರು ಜನ ಇರ್ಬೋದು, ಅಥವಾ ಸಾವಿರಾರು ಸಂಖ್ಯೆಯಲ್ಲಿ ಇರ್ಬೋದು.
ನಾವ್ ಯಾವಾಗೂ ನಮ್ಮ ಮನಸ್ಸೊಳಗೆ ಉಳ್ಕೊಂಡಿರೋದು ಏನು? ಅಯ್ಯೋ ಬಿಡಪ್ಪ, ನಮ್ಮನ್ನ ಯಾರು ಕೇಳ್ತಾರೆ, ಯಾರು ಮಾತಾಡಿಸ್ತಾರೆ, ನಮ್ಗೆ ಆ ಶಕ್ತಿ ಎಲ್ಲಿದೆ? ಈ ಕೀಳರಿಮೆಯಿಂದಲೇ ನಾವು ಇನ್ನೂ ಕೀಳಾಗಿ ಕೀಳಾಗಿ ಕೆಳಗೆ ಹೋಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಈ ಭಾವನೆಗಳನ್ನ ಇಟ್ಕೊಂಡು ನಾವು ಮನೆಯಲ್ಲಿ ಅಯ್ಯೋ ಬಿಡಪ್ಪ ನಮ್ಮನ್ನ ಯಾಕೆ ಕೇಳ್ತಾರೆ ಅನ್ನೋದಾದ್ರೆ ನಮ್ಮ ಮಕ್ಕಳ ಮನಸ್ಸಲ್ಲಿ ಏನು ಪರಿಣಾಮ ಆಗ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡಿ. ಹೊರಗಡೆ ಹೋದ್ರೂ ಕೂಡ ಅವು ಆ ನೋವನ್ನ ಅನುಭವಿಸ್ತಾ ಇರ್ತವೆ. ಮನೆಯಲ್ಲಿ ಬಂದ್ರು ಕೂಡ ಅಪ್ಪ ಅಮ್ಮಂದ್ರು ಅಯ್ಯ ಬಿಡೋ ನಮ್ಮನ್ನ ಯಾರೋ ಕೇಳ್ತಾರೆ, ಈ ಭಾವನೆ ಬಂದಾಗ ಮಕ್ಕಳಲ್ಲಿ ಇನ್ನೂ ಹೆಚ್ಚು ಸಂಕುಚಿತ ಭಾವನೆ ಬರ್ಲಿಕ್ಕೆ ಕಾರಣ ಆಗ್ತದೆ. ಅದನ್ನ ಹೋಗಲಾಡಿಸಬೇಕು ಅಂತ.
ನಮಸ್ಕಾರ. ಇವತ್ತು ಹದಿಮೂರು ಎಂಟು ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಲೋಟರಿ ಸಭಾಂಗಣ ಸಭಾಂಗಣದಲ್ಲಿ ಮನೆ ಮನೆ ಮಾಚಿದೇವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಜಗದ್ಗುರುಗಳಾದ ಶ್ರೀ ಬಸವ ಮಾಚಿದೇವರವರ ಆಶೀರ್ವಾದದೊಂದಿಗೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಇವತ್ತು ಮಾಡ್ತಾಯಿದ್ದೀವಿ. ಒಂದು ನಲವತ್ತು ಜನ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಮಾಡ್ತಾಯಿದ್ವಿ. ಇವತ್ತು ಎಲ್ಲ ಕಡೆನೂ ಸಮಾಜಗಳಿಗೆ ಕೆಲವೊಂದು ಒಂದು ಕಪ್ಪು ಚಿಕ್ಕೆ ಆಗ್ಬಿಟ್ಟಿದೆ. ಏನು ಅಂದರೆ, ಸಮಾಜ ಯಾವತ್ತೂ ಒಗ್ಗೂಡಬೇಕು. ಸಮಾಜ ಒಗ್ಗೂಡ್ದಾಗ ಮಾತ್ರ ಸಮಾಜಕ್ಕೆ ಒಂದು ಹಿತ ಬಯಸೋರು ಇದ್ದರೆ ಆಗ ಸಮಾಜ ತಾನಾಗೆ ಒಗ್ಗೂಡಿ ಚಲಾವಣೆಯಲ್ಲಿ ಹೋಗ್ತಾ ಇರ್ತದೆ. ಸ್ವಾಮೀಜಿಗೆ ಒಂದು ಬಲ ತುಂಬ್ದಂಗೆ ಆಗ್ತದೆ. ಮತ್ತೆ ಯಾರೇ ಒಂದು ಸಮಾಜಕ್ಕೆ ಒಂದು ಗೌರವ ಕೊಟ್ಟಾಗ ಆ ಸಮಾಜಕ್ಕೆ ಒಂದು ಹೆಸರು ಬರುತ್ತೆ. ಮುಂದಿನ ದಿನಗಳಲ್ಲಿ ಸಮಾಜ ಯಾವತ್ತು ಒಗ್ಗೂಡುತ್ತೆ ಅವತ್ತಿನ ದಿನ ರಾಜಕಾರಣಗಳಲ್ಲಾಗಲಿ ಮತ್ತು ಸಾಮಾಜಿಕಗಳಲ್ಲಾಗಲಿ ಆಗಲೇ ನಮಗೆ ಆರ್ಥಿಕವಾಗಿ ನೆರವಾಗಕ್ಕೆ ಎಲ್ಲ ಬೇರೆ ಸಮಾಜದವರು ನಮ್ಮನ್ನು ಒಂದು ಉತ್ತಮವಾದ ಸಮಾಜ ಅಪ್ಪ ಇದು, ಇವರು ಬಹಳ ಒಗ್ಗಟ್ಟಲ್ಲಿದ್ದಾರೆ ಅನ್ನೋದನ್ನ ತಿಳುವಳಿಕೆಯಿಂದ ನಮಗೆ ಗೌರವಯುತವಾಗಿ ಕಾಣ್ತಾರೆ. ಅದರಿಂದ ನಮ್ಮ ಸಮಾಜದವರು ಎಲ್ಲೇ ಇರಲಿ ಹೇಗೆ ಇರಲಿ ಯಾವತ್ತೂ ಒಗ್ಗು ಒಗ್ಗೂಡಿ ಈ ಸಮಾಜಕ್ಕೆ ಒಂದು ಮೈಲಿಗಲ್ಲಾಗಬೇಕು ಅನ್ನೋದು ನನ್ನ ಉದ್ದೇಶ. ಇವತ್ತಿನ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ತುಂಬು ಹೃದಯದಿಂದ ನಮ್ಮ ಸಮಾಜದ ಎಲ್ಲ ತಾಲೂಕು ಮತ್ತು ನಗರ ಮೈಸೂರು ಎಲ್ಲರೂ ಬಂದಿದ್ದಾರೆ. ಅವರಿಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತಿದೆ. ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕು ಅಂದ್ರೆ ನಾನು ಮೊದಲನೇದು ಹೇಳೋದು ಅಂದ್ರೆ, ಸಮಾಜಕ್ಕೆ ಮನವಿ ಸಲ್ಲಿಸಬೇಕು ಅಂದ್ರೆ ನಾವು ಸಮಾಜದವ್ರು ಒಗ್ಗೂಡ್ಬೇಕು ಫಸ್ಟ್. ಸಮಾಜದವ್ರು ಒಗ್ಗೂಡಿದ್ರೆ ಮಾತ್ರ ಆಗ ನಮ್ಮ ಬಲ ಸರ್ಕಾರಕ್ಕೆ ತಟ್ಟುತ್ತೆ. ಅವಾಗ ನಾವು ಏನೇ ಮನವಿ ಸಲ್ಲಿಸಿದ್ರು ಯಾವ ಪಕ್ಷ ಸಿ ಎಂ ಆದ್ರೂ ನಮ್ಮನ್ನ ಪರಿಗಣಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅಂತ ನನ್ನ ಭಾವನೆ.
ಆಲ್ರೆಡಿ ನಿಗಮ ಮಂಡಳಿ ರಚನೆಯಾಗಿದೆ, ಮಡಿವಾಳ ಮಾಚಿದೇವ ನಿಗಮ ಮಂಡಳಿ ರಚನೆಯಾಗಿದೆ. ಅದಕ್ಕೆ ಒಳ್ಳೆಯ ನಮ್ಮ ಸಮಾಜದಲ್ಲಿ ಅಭ್ಯರ್ಥಿ ಯಾರೇ ಆದರೂ ನಮಗೆ ಸಂತೋಷ. ಆದರೆ ಸಮಾಜಕ್ಕೆ ಹೆಸರು ತರಲಿ ಅಂತ ಅವರಲ್ಲೂ ಒಂದು ಒಂದು ಆಶಿಸ್ತೇನೆ. ನಮ್ಮ ಸಮಾಜಕ್ಕೆ ಒತ್ತು ಕೊಡುವಂಥವರು ನಿಗಮ ಮಂಡಳಿಗೆ ಆಗಲಿ ಅನ್ನೋದು ನನ್ನ ಆಸೆ. ಇಡೀ ಕರ್ನಾಟಕದಲ್ಲಿ ಯಾರು ಬೇಕಾದ್ರೂ ಆಗ್ಬೋದು, ಆದರೆ ಉತ್ತಮ ವ್ಯಕ್ತಿ ಆಗಲಿ, ನಮ್ಮ ಸಮಾಜಕ್ಕೆ ಏಳಿಗೆ ಬಯಸುವಂಥ ವ್ಯಕ್ತಿ ಆಗಲಿ ಅಂತ ನಾನು ಆಶಿಸ್ತೀನಿ. ಇದರಲ್ಲಿ ತಾರತಮ್ಯ ಯಾವುದೂ ಇಲ್ಲ. ನಮ್ಮ ಸಮಾಜಕ್ಕೆ ಏಳಿಗೆ ಬಯಸೋರು ಯಾರೇ ಆದರೂ ನಮ್ಮ ಸಮಾಜದಲ್ಲಿ ಅವರಿಗೆ ನಾವು ಗೌರವ ಸಲ್ಲಿಸ್ತೀವಿ. ಇದು ನಮಗೆ ಹೆಮ್ಮೆ. ಆಗ ಸಮಾಜ ಬೆಳೆಯುವಂಥ ಒಂದು ನಿಟ್ಟಿನಲ್ಲಿ ಹೋಗುತ್ತೆ.
ಆಮೇಲೆ ಹೋಬಳಿಗೆ ಹೋಗ್ತಾರೆ, ಆಮೇಲೆ ಹೋಬಳಿಯವರು ಗ್ರಾಮಗಳಿಗೆ ಕರ್ಕೊಂಡು ಹೋಗ್ತಾರೆ. ಈ ರಾಜ್ಯ ರಾಜ್ಯವ್ಯಾಪ್ತಿ ಅವರು ಸಂಘಟನೆಯನ್ನ ನಮ್ಮವ್ರನ್ನ ಶಕ್ತಿ ತುಂಬುವಂತ ಕೆಲಸನ ಮತ್ತೆ ಧೈರ್ಯ ತುಂಬುವಂತ ಕೆಲಸನ ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವರು ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಹೋಗ್ತಾರೆ ಅನ್ನೋ ಇದು ನಮ್ಮ ಎಲ್ಲ ಮಡಿವಾಳ ಕುಲ ಬಾಂಧವರಿಗೆ ಆಯ್ತು. ಮೈಸೂರು ಜಿಲ್ಲಾಧ್ಯಕ್ಷನಾಗಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮತ್ತೆ ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ಪ್ರತಿಯೊಬ್ಬರು ಎಷ್ಟೇ ಸಂಘ ಸಂಘಗಳಿದ್ರು ಎಲ್ಲರನ್ನೂ ಒಗ್ಗಟ್ಟಾಗಿ ವಿಶ್ವಾಸವಾಗಿ ಎಲ್ಲರೂ ಮಡಿವಾಳ್ರೆ. ಹಂಗಾಗಿ ಇಲ್ಲಿ ಅವ್ರು ಹೆಚ್ಚು ನಾನು ಹೆಚ್ಚು ಅನ್ನೋ ಮನೋಭಾವನೆ ಯಾರಲ್ಲೂ ಇಲ್ಲ. ಹಂಗಾಗಿ ಅವ್ರುಗಳನ್ನೂ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಹೋದಾಗಲೇ ಒಂದು ಕಾರ್ಯ ಕಾರ್ಯಕ್ರಮನೇ ಆಗಲಿ ಸಂಘಟನೆಯಲ್ಲಿ ಯಶಸ್ವಿ ಮಾಡಕ್ ಸಾಧ್ಯವಿನ ಅವರೊಂದು ನಾವೊಂದು ಅಂದಾಗ ಅದು ಮಾಡಕ್ ಆಗೋದಿಲ್ಲ. ಗಳಿಗೆ ಮುಂದಿನ ದಿನಗಳಲ್ಲಿ ಹೋಗ್ತಾರೆ. ಈ ಜಿಲ್ಲಾವಾರು ಆದ್ಮೇಲೆ ಒಂದ್ ನಿಮಿಷ ಅವರು ಏನನ್ನ ತಿಳಿಸಿಕೆ ಅಂತಂದ್ರೆ, ಪ್ರತಿಯೊಬ್ಬರೂ ನಮ್ಮ ಸಮಾಜದ ಬಂಧುಗಳು ಮಕ್ಕಳು ವಿದ್ಯಾವಂತರಾಗಬೇಕು, ಮತ್ತೆ ಶಿಕ್ಷಣಕ್ಕೆ ಹೆಚ್ಚು ರೀತಿಲಿ ನೀವು ಒತ್ತು ಕೊಟ್ಟು ಅವ್ರುಗಳಿಗೆ ಪ್ರೋತ್ಸಾಹ ನೀಡಿದ್ರೆ ಅವರು ಈ ಸಮಾಜದ ಆಸ್ತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆನೆ ಸಮ ಸಮಾಜ ನಿರ್ಮಾಣ ಮಾಡೋಕ್ಕೆ ಶಿಕ್ಷಣ ಮೊದಲನೇದಾಗಿ ಆದ್ಯತೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಆರ್ಥಿಕವಾಗಿ ಮುಂದುವರಿಯೋದಕ್ಕೋಸ್ಕರನೂ ಪ್ರತಿಯೊಬ್ಬರು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಅದ್ರ ಬಗ್ಗೆನೂ ಅವರು ಹೆಚ್ಚಿನ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ನಲವತ್ತರಿಂದ ಐವತ್ತು ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ, S L C P U C ಒಂದು ನಲವತ್ತರಿಂದ ಐವತ್ತು ಅವ್ರಿಗೆ ಮೂಮೆಂಟ್ಸು, ಆಹಾರ ಮತ್ತೆ ಬುಕ್ಸು, ನಗದು ಇಲ್ಲ. ಅದು ಮುಂದಿನ ದಿನಗಳಲ್ಲಿ.
Nandini, Bharat news T V, Mysuru.